ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರ ಸೇರಿ ಒಂದು ತಿಂಗಳೇ ಕಳೆದು ಹೋಯಿತು. ಆದರೆ 2011ರಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರದಿಂದ ಹೊರ ಬರ್ತಿರುವ ಸಂದರ್ಭದಲ್ಲಿ ಆಡಿದ್ದ ಅದೊಂದು ಮಾತು ಇವತ್ತು ನಿಜವಾಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಅಂದು ಜೈಲಿನಿಂದ ಹೊರಬರುವಾಗ ಹೋಗಿ ಬರ್ತೀನಿ ಅಂತ ಹೇಳಿದ್ದ ದರ್ಶನ್ ಕಾಕತಾಳೀಯ ಎಂಬಂತೆ ಇಂದು ಮತ್ತೆ ಪರಪ್ಪನ ಅಗ್ರಹಾರ ಸೇರಿ ಜೈಲು ಹಕ್ಕಿಯಾಗಿದ್ದಾರಾ ಎಂಬ ಪ್ರಶ್ನೆಗಳಿಗೆ ಪುಷ್ಟಿ ಬಂದಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ ನೋಡಿ. ಅಂದು ಟಾಟಾ ಹೋಗ್ ಬರ್ತೀನಿ ಅಂದವ ಮತ್ತೆ ಬಂದ. ಅಂದಿನ ಜೈಲಾಧಿಕಾರಿ ಸತೀಶ್ ಬಿಚ್ಚಿಟ್ರು ಸ್ಫೋಟಕ ಮಾಹಿತಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಪಾಲಾಗಿ ಒಂದು ತಿಂಗಳೇ ಕಳೆದಿದೆ. ಜೈಲಿನಲ್ಲಿ ಇರುವ ದರ್ಶನ್ರನ್ನ ಭೇಟಿಯಾಗೋದಕ್ಕೆ ಅವರ ಆತ್ಮೀಯರು, ಕುಟುಂಬಸ್ಥರು ಪರಪ್ಪನ ಅಗ್ರಹಾರದತ್ತ ಬರ್ತಿದ್ದಾರೆ. ಡಿ ಬಾಸ್ ಭೇಟಿಯಾದ ಬಹುತೇಕರು ದರ್ಶನ್ ಜೈಲಿನಲ್ಲಿ ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದೀಗ ಈ ಬಗ್ಗೆ ಪರಪ್ಪನ ಅಗ್ರಹಾರ ಜೈಲಿನ ನಿವೃತ್ತ ಜೈಲಾಧಿಕಾರಿ ಸತೀಶ್ ಅವರು ಮಾತನಾಡಿದ್ದಾರೆ. 2011ರಲ್ಲಿ ಜೈಲು ಪಾಲಾಗಿದ್ದ ದರ್ಶನ್ ಪರಪ್ಪನ ಅಗ್ರಹಾರದಿಂದ ಹೊರಬರುವ ವೇಳೆ ಏನ್ ಹೇಳಿದ್ರು ಅನ್ನೋದನ್ನ ತಿಳಿಸಿದ್ದಾರೆ. ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿರೋದು ಇದೇ ಮೊದಲೇನಲ್ಲ. 2011ರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿ ಜೈಲು ಪಾಲಾಗಿದ್ದ ನಟ ದರ್ಶನ್ ಆಗ ಸುಮಾರು ಒಂದು ತಿಂಗಳ ಕಾಲ ಜೈಲಿನಲ್ಲಿ ಇದ್ರು. ಆಗ ಜೈಲಾಧಿಕಾರಿ ಆಗಿದ್ದ ಸತೀಶ್ ಅವರ ಬಳಿಯಲ್ಲಿ ಮಾತನಾಡಿದ್ದ ದರ್ಶನ್, ಹೆಂಡತಿ ಬಳಿ ಕ್ಷಮೆ ಕೇಳ್ತೀನಿ, ಮತ್ತೆಂದೂ ಈ ರೀತಿಯಾಗಿ ಮಾಡೋದಿಲ್ಲ, ಇನ್ಮುಂದೆ ಇಂತಹ ತಪ್ಪು ಮಾಡಲ್ಲ ಅಂದಿದ್ರಂತೆ. ಜೈಲಿನಿಂದ ಬಿಡುಗಡೆಯಾಗುವ ವೇಳೆ ನನ್ನ ಮಗ ಮತ್ತು ಹೆಂಡತಿಯನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತೀನಿ, ಇಷ್ಟು ದಿನ ನನಗೆ ಎಲ್ಲರೂ ಸಹಾಯ ಮಾಡಿದ್ದೀರಿ, ಇನ್ನು ಮುಂದೆ ಎಂದಿಗೂ ಈ ತರ ತಪ್ಪು ಮಾಡೋದಿಲ್ಲ, ಬರ್ತೀನಿ ಅಂತ ಎಲ್ಲರಿಗೂ ಕೈ ಮುಗಿದು ಹೋಗಿದ್ರಂತೆ.
ಮತ್ತೆ ಯಾವುದು ಇಂಥ ಇದಕ್ಕೆ ಬರಲ್ಲ ಅಂದ್ಬಿಟ್ಟು ಅಂತ ಅವಾಗ ಹೇಳಿದ್ದು, ಯಾವುದೇ ಕೃತ್ಯಕ್ಕೂ ಭಾಗವಹಿಸಲ್ಲ, ಚೆನ್ನಾಗಿರ್ತೀನಿ ಅಂತ. ನನ್ನ ಅಭಿಮಾನಿ ತಂಡ ಭಾಳ ಇದೆ, ನನ್ನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋರು ಭಾಳ ಇದ್ದಾರೆ, ನಂದೊಂದು ಫ್ಯಾಮಿಲಿ, ನಮ್ಮ ತಾಯಿ ಅಣ್ಣ ಎಲ್ಲ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಳಗಡೆಯಿಂದನೇ ಅಭಿಮಾನಿಗಳಿಗೆ ಎಲ್ರಿಗೂ ಬೇಸರ ಆಗಿದ್ರೆ ಕ್ಷಮೆ ಕೇಳ್ತೀನಿ, ಹೊರಗಡೆ ಹೋದ್ಮೇಲಿಂದ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಆಯಿತು.
ಅಂದು ಜೈಲಿನಿಂದ ರಿಲೀಸ್ ಆಗುವ ವೇಳೆ ದರ್ಶನ್ ಹೋಗಿ ಬರ್ತೀನಿ ಸಾರ್ ಅಂತ ಹೇಳಿದ್ರಂತೆ. ಆದ್ರೆ ಕಾಕತಾಳೀಯ ಎಂಬಂತೆ ಸುಮಾರು 13 ವರ್ಷಗಳ ಬಳಿಕ ಇಂದು ಮತ್ತೆ ದರ್ಶನ್ ಜೈಲು ಹಕ್ಕಿಯಾಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿ ಪಶ್ಚಾತ್ತಾಪ ಪಡ್ತಿದ್ದಾರೆ.
ದರ್ಶನ್ ಮುಗ್ಧ ಹುಡುಗ, ಕಷ್ಟಪಟ್ಟು ಬೆಳೆದಿದ್ದಾನೆ. ದಾಸನ ಸ್ಥಿತಿ ನೆನೆದು ಗಿರಿಜಾ ಲೋಕೇಶ್ ಕಣ್ಣೀರು. ಇನ್ನು ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು ದರ್ಶನ್ ಸ್ಥಿತಿ ನೋಡಿ ಕಣ್ಣೀರು ಹಾಕಿದ್ದಾರೆ. ದರ್ಶನ್ ತುಂಬಾ ಮುಗ್ಧ ಹುಡುಗ. ಅವರಪ್ಪ ಸತ್ತಾಗ ದರ್ಶನ್ ಮನೆ ಸಾಗಿಸಿದ ರೀತಿ, ಅಕ್ಕನ ಮದುವೆ ಮಾಡಿಸಿದ್ದು ಎಲ್ಲವೂ ನೆನಪಾಗತ್ತೆ. ದರ್ಶನ್ ಇಂಡಸ್ಟ್ರಿಗೆ ಬರುವಾಗ ಸಾಕಷ್ಟು ಕಷ್ಟಪಟ್ಟಿದ್ದ, ಅಷ್ಟೇ ದೊಡ್ಡ ಮಟ್ಟದ ಹೆಸರು ಮಾಡಿದ. ಈ ಘಟನೆ ಯಾಕೆ ಆಯ್ತು ಅನ್ನೋದು ಗೊತ್ತಿಲ್ಲ ಎಂದ್ರು.
ತಂದೆ ಸತ್ತಾಗ, ಅಕ್ಕನ ಮದುವೆ ಮಾಡಿದಾಗ ಎಲ್ಲ ಹೇಗೆ ಮಾಡ್ದ, ಹೇಗೆ ಎದುರಿಸಿದ ಆ ದಿನಗಳು. ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು, ಅದೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ. ಅದೆಲ್ಲ ಅದನ್ನು ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಮೇರು ಅಂತ ಎಷ್ಟು ಬೆಟ್ಟದ ಹಾಗೆ ಬೆಳೆದ್ಬಿಟ್ಟ. ಅಂಥವನಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ, ಆಶ್ಚರ್ಯ. ಅದು ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ ನಮಗೆ. ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ಅದು ಕಾನೂನು ಏನು ಕೊಡ್ತಾರೋ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ.
ಹಾಗೆ ನಟ ವಿನೋದ್ ರಾಜ್ ಕೂಡ ದರ್ಶನ್ ಅವರನ್ನ ಭೇಟಿ ಮಾಡಿದ ಬಳಿಕ ಭಾವುಕರಾಗಿದ್ದಾರೆ. ಜೈಲಿನಲ್ಲಿ ದರ್ಶನ್ ಅವರನ್ನ ನೋಡಿ ಮನಸ್ಸಿಗೆ ನೋವಾಯ್ತು. ಅವರಿಗೆ ಈಗ ಪಶ್ಚಾತ್ತಾಪ ಕಾಡ್ತಿದೆ. ಅವರ ಜೀವನದಲ್ಲಿ ಹೀಗೆಲ್ಲ ಆಗಬಾರ್ದಿತ್ತು ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಏನೂ ಇಲ್ಲ, ಹಿಂಸೆ. ಆ ಹಿಂಸೆನೆ ಅವರು ಮಾನಸಿಕವಾಗೆಲ್ಲ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಗೆ ಅರ್ಥ ಆಯ್ತು. ಅವರು ಪ್ರೀತಿನ ತುಂಬಾ ಬಯಸ್ತಾ ಇದ್ದಾರೆ. ಅವರು ಎಲ್ಲ ಒಂದ್ ಕಡೆ ಪಾಪ ಅವ್ರಿಗೆ ಈ ಜೀವನದ ಒಂದು ಅರಿವು ಅವ್ರಿಗೆ ಏನಾಗ್ತಾ ಇದೆ, ನಾನು ಚೆನ್ನಾಗಿರ್ಬೇಕು, ನಾನು ಎಲ್ರ ಜೊತೆಲಿ ಬೆರೆತು ಸಂತೋಷವಾಗಿರ್ಬೇಕು, ಎಲ್ಲೋ ಒಂದ್ ಕಡೆ ನಾನು ಕಳೆದು ಹೋಗ್ಬಿಟ್ಟಿದ್ನ, ಮತ್ತೆ ನಾನು ನಾನಾಗಿ ಎಲ್ರ ಜೊತೆಲೂ ಅದೇ ರೀತಿ ಬಾಳಿ ಬದುಕ್ಬೇಕು ಅನ್ನುವಂತ ಒಂದು ಅವ್ರಿಗೆ ಅವರ ಒಂದು ಮನಸ್ಸಿನಲ್ಲಿರುವಂತ ಒಂದು ಅಭಿಲಾಷೆ ಅದು ಕಂಡು ಬರ್ತದೆ ಅವರು ಅವ್ರ ಹತ್ರ ಮಾತಾಡಿದಾಗ.
ಜೈಲಿನಲ್ಲಿ ಇರುವ ನಟ ದರ್ಶನ್ ಬಿಡುಗಡೆಯ ಕುರಿತು ಕೊಪ್ಪಳದ ಕನಕಗಿರಿ ಪಟ್ಟಣದಲ್ಲಿ ಕವಡೆಪೀರ್ ಲಾಲಾಸಾಬ್ ಎಂಬ ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ. ದರ್ಶನ್ ಇನ್ನೂ 3 ತಿಂಗಳ ನಂತರ ಬಿಡುಗಡೆ ಆಗಲಿದ್ದಾರೆ ಅಂತ ಭವಿಷ್ಯ ನುಡಿದಿದ್ದಾರೆ.
दो तीन दाल में जोड़। दो तीन दाल नहीं, दाल में जोड़।
ದರ್ಶನ್ ಜೊತೆ ಸಂಬಂಧ ಕಡಿತಕ್ಕೆ ನಿರ್ಧರಿಸಿದ್ರ pavitra gowda. ಇದೆಲ್ಲದರ ನಡುವೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿಯಾಗಿರುವ ಪವಿತ್ರ ಗೌಡಗೂ ದರ್ಶನ್ ರೀತಿ ಜೈಲೂಟ ಸೆಟ್ ಆಗ್ತಿಲ್ವಂತೆ. ಜೈಲಿನಲ್ಲಿ ಕೊಡುವ ಊಟ ಹೊಂದಾಣಿಕೆ ಆಗದೆ ಪವಿತ್ರ ತೂಕ ಕಡಿಮೆಯಾಗಿದೆಯಂತೆ. ಇದಿಷ್ಟೇ ಅಲ್ಲದೆ ಪವಿತ್ರ ದರ್ಶನ್ ಜೊತೆಗೂ ಸಿಟ್ಟು ಮಾಡಿಕೊಂಡಿದ್ದಾರಂತೆ. ಕೊಲೆ ನಡೆಯೋದಕ್ಕೂ ಮುನ್ನವೇ ದರ್ಶನ್ ಮೇಲೆ ಪವಿತ್ರ ಮುನಿಸಿಕೊಂಡಿದ್ರಂತೆ. ಇದನ್ನ ಪೋಷಕರ ಬಳಿಯೂ ಹೇಳ್ಕೊಂಡಿದ್ದಾರಂತೆ. ಜೈಲಿಗೆ ಹೋದ ಬಳಿಕ ಸಂಪೂರ್ಣವಾಗಿ ಕುಗ್ಗಿ ಹೋಗಿರುವ ಪವಿತ್ರ ಅವಕಾಶ ಇದ್ರೂ ದರ್ಶನ್ ಅವರನ್ನ ಭೇಟಿಯಾಗೇ ಇಲ್ವಂತೆ.
ಒಟ್ಟಿನಲ್ಲಿ 2011ರಲ್ಲಿ ಜೈಲಿನಿಂದ ಹೊರಬರುವಾಗ ದರ್ಶನ್ ಆಡಿದ್ದ ಮಾತುಗಳು ಇಂದು ನಿಜವಾಗಿರೋದನ್ನ ಕಂಡು ಹಲವರು ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಜೈಲಿನಿಂದ, ಆಸ್ಪತ್ರೆಯಿಂದ ಅಥವಾ ಕೋರ್ಟ್ನಿಂದ ಹೊರಬರುವಾಗ ಮತ್ತೆ ಬರ್ತೀವಿ ಅಂತ ಹೇಳಲೇಬಾರದು ಎಂಬ ಮಾತುಗಳು ದರ್ಶನ್ ಪ್ರಕರಣದಲ್ಲಿ ಸತ್ಯವಾಗಿದೆ. News desk, TV5 Kannada.